ಅಧಿಕಾರಿಗಳು, ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೂರು ವಿಧಾನಸಭೆಯ ಬೈ ಎಲೆಕ್ಷನ್ ನಡೆದಿದೆ. ನಡೆದು ಇವತ್ತು ರಿಸಲ್ಟ್ ಕೂಡ ಬಂದಿದೆ. ಇವತ್ತು ರಿಸಲ್ಟು ನಮ್ಮ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಪರ ಇದ್ದಾರೆ ಜನತೆ ಅಂತ ಒಂದು ದೇಶಕ್ಕೆ ಒಂದು ಸಂದೇಶವನ್ನ ಈ ಮೂರು ಕ್ಷೇತ್ರದ ಜನತೆ ಕೊಟ್ಟಿದ್ದಾರೆ. ತುಂಬಾ ಪ್ರತಿಷ್ಠವಾದ ಕ್ಷೇತ್ರಗಳು ಮೂರು ಕೂಡ. ಒಂದು ಚನ್ನಪಟ್ಟಣ ಮುಖ್ಯಮಂತ್ರಿ ಕ್ಷೇತ್ರ, ಇನ್ನೊಂದು ಶಿಗ್ಗಾವಿ ಮುಖ್ಯಮಂತ್ರಿ ಕ್ಷೇತ್ರ, ಇನ್ನೊಂದು ಸಂಡೂರು, ಅದೊಂದು ಜನಾರ್ದನ್ ರೆಡ್ಡಿ ಮತ್ತು ಬಲಿಷ್ಠವಾಗಿ ನಾಯಕರಿರುವಂತಹ ಕ್ಷೇತ್ರ.
ಎರಡು ಮುಖ್ಯಮಂತ್ರಿಗಳು,
ಈ ಮೂರು ಕ್ಷೇತ್ರದಲ್ಲಿ ಕೂಡ ಸ್ಟ್ರೈಟ್ ಫೈಟ್, ನೇರ ನೇರ ಹೊಣೆ. ಅದೇನೋ ಮೈತ್ರಿ ಅಂತೆ, ಬಿಜೆಪಿ ಮತ್ತೆ ಜೆಡಿಎಸ್ ಏನೋ ಮೈತ್ರಿ, NDA. ಆ ಮೈತ್ರಿ ಇದ್ರೂ ಸಹಿತ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾದ ಮೇಲೆ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಣ್ಣವರು ಮತ್ತೆ ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತೆ ಉಪಮುಖ್ಯಮಂತ್ರಿ DK Shivakumar ಅವರ ನೇತೃತ್ವದ ಸರ್ಕಾರ, ರಾಜ್ಯದಲ್ಲಿ ಸರ್ಕಾರ ಬಂದ ತಕ್ಷಣ ಕರ್ನಾಟಕ ರಾಜ್ಯದ ಸಾಮಾನ್ಯ ಜನ ಬಡವರಿಗೆ ಕೊಟ್ಟಂತ ಐದು ಗ್ಯಾರಂಟಿ ಕಾರ್ಯಕ್ರಮಗಳ ಬಗ್ಗೆ ಏನು ಟೀಕೆ ಟಿಪ್ಪಣಿಗಳು ಈ ಬಿಜೆಪಿ ಮತ್ತೆ ಜೆಡಿಎಸ್ ಅವರು ಮಾತಾಡ್ತಾ ಇದ್ರು, ಅದಕ್ಕೆ ಉತ್ತರವಾಗಿ ಸಾಮಾನ್ಯ ಜನ ಬಡವರಿಗೆ ಕೊಟ್ಟಂತ ಕಾಂಗ್ರೆಸ್ ಸರ್ಕಾರ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಆ ಕಾರ್ಯಕ್ರಮದ ಪರವಾಗಿ, ಕಾಂಗ್ರೆಸ್ ಪಕ್ಷದ ಆಡಳಿತ ಪರವಾಗಿ ರಾಜ್ಯದ ಜನತೆ ಇದ್ದಾರೆ ಅನ್ನೋ ಒಂದು ಸಂದೇಶವನ್ನ ಈ ಮೂರು ವಿಧಾನಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಗಳಾಗಿ ಗೆಲ್ಲಿಸಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬಲಿಷ್ಠವಾಗಿ ಕಾಂಗ್ರೆಸ್ ಪಕ್ಷ ಇದೆ. ಸಾಮಾನ್ಯ ಜನ, ಬಡವರು, ದೀನದಲಿತರು, ಅಲ್ಪಸಂಖ್ಯಾತರು, ರೈತರ ಪರವಾಗಿ ಈ ಕಾಂಗ್ರೆಸ್ಸಿನ ಆಡಳಿತ ಇದೆ ಅನ್ನೋ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ನಾನು ಈ ಮೈತ್ರಿ ಎಷ್ಟು ದಿನ ಇರ್ತದೆ ನನಗೆ ಗೊತ್ತಿಲ್ಲ, ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿ. ಆ ಮೈತ್ರಿ ನಾಯಕರಲ್ಲಿ ಹೇಳ್ತೀನಿ, ಇನ್ನಾದರೂ ಬಾಯಿ ಗಟ್ಟಿಗೆ ಮುಚ್ಕೊಂಡು ಕೊಟ್ಟಂತ ಆಡಳಿತವನ್ನ ಕರ್ನಾಟಕ ರಾಜ್ಯದ ಜನತೆ ಒಪ್ಪಿದ್ದಾರೆ. ಈ ಕಾಂಗ್ರೆಸ್ಸಿನ ಆಡಳಿತ ಪರ ಇದ್ದಾರೆ. ಇನ್ನು 3.5 ವರ್ಷ ಸುಮ್ಮನೆ ನನ್ನ 3.5 ವರ್ಷ ಕರ್ನಾಟಕ ರಾಜ್ಯದಲ್ಲಿ ಬಲಿಷ್ಠವಾಗಿ ಕಾಂಗ್ರೆಸ್ ಇದೆ. ಮತ್ತೆ ನೀವು ಏನು ಮಾಡೋಕ್ಕಾಗುದಿಲ್ಲ. ನಮ್ಮ ಪಕ್ಷದ ಅಧ್ಯಕ್ಷರು ಹೇಳ್ತಾರೆ ಪ್ರತಿಯೊಂದು ಸಭೆಯಲ್ಲಿ ಕೂಡ DK Shivakumar ಅವರು, ಈ 3.5 ವರ್ಷ ಅಲ್ಲ, ಇನ್ನೂ ಮತ್ತೆ 5 ವರ್ಷ ನಾನೇ ಈ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರ್ತದೆ ಅಂತ ಹೇಳ್ತಾರೆ.
ನಿಮ್ಮ ಮೈತ್ರಿ ಕನಸನ್ನ ಬಿಡಬೇಕು. ನಿಮ್ಮ ಮೈತ್ರಿ ಕನಸನ್ನ ಇವತ್ತು ರಿಸಲ್ಟ್ ಮುಖ್ಯನಾ ಬಿಟ್ಬಿಡ್ಬೇಕು. ಅದಕ್ಕೆ ಅದು ಇನ್ನೊಂದು ಕಡೆ ಏನಂದ್ರೆ, ನನಗೆ ಆಶ್ಚರ್ಯ ಏನಂದ್ರೆ, ಎರಡೂ ಮುಖ್ಯಮಂತ್ರಿಗಳ ಅಭ್ಯರ್ಥಿಗಳು, ಆ ಎರಡೂ ಮುಖ್ಯಮಂತ್ರಿ ಅಭ್ಯರ್ಥಿಗಳು ಒಂದು ಕಡೆ ಜೆಡಿಎಸ್ ಮುಖ್ಯಮಂತ್ರಿ, ಒಂದು ಕಡೆ ಬಿಜೆಪಿಯ ಮುಖ್ಯಮಂತ್ರಿ. ಈ ಎರಡೂ ಕ್ಷೇತ್ರದಲ್ಲಿ ಈ ಕಾಂಗ್ರೆಸ್, ಜೆಡಿಎಸ್ ಮತ್ತೆ ಬಿಜೆಪಿ ಸೋತು ಕಾಂಗ್ರೆಸ್ನ ಅಭ್ಯರ್ಥಿ ಗೆದ್ದಿರೋದು ಒಂದು ಇತಿಹಾಸ.